Friends, hello. So ನಾ ನಿನ್ನೆ ನಾನು ಇಲ್ಲಿ ಕುದ್ರೋಳಿಗೆ ಹೋಗಿದ್ದೆ, ಯಾಕಂದರೆ ಅಲ್ಲಿ ಪ್ರೊಸೆಷನ್ ಇತ್ತು ನಿನ್ನೆದ್ದು. ಸೊ ಅದು ನೋಡಿ ಮತ್ತೆ ಫುಲ್ ಅಂದರೆ ಬರುವಾಗ ಒಂದು ಒಂದು ಗಂಟೆ ಆಗಿದೆ, ಒಂದು ಒನ್ ಟೆನ್ ಆಗಿದೆ, ಒನ್ ಟೆನ್ ಒನ್ ತರ್ಟಿ ಆಗಿದೆ ಬರುವಾಗ.
ಒಂದು ಗಂಟೆ ಆಯ್ತು.
ಸೊ ಮತ್ತೆ ಹೌದು, ಕಾಲು ನೋವ್ತಾ ಇತ್ತು. ಸೊ ನಾನಿವತ್ತು ಹೋಗಲಿಲ್ಲ ಕಾಲೇಜಿಗೆ. ಇವತ್ತು ಕಾಲೇಜ್ ಇತ್ತು ನಮಗೆ, ಆದರೆ ನಾನು ಹೋಗಲಿಲ್ಲ. ಮತ್ತು ಇವತ್ತು ಇದು ಎಂತ V T V T temple ಇದ್ದು ಆಚಾರ್ಯ ಮಠದ ಶಾರದೆ.
ಆಚಾರ್ಯ ಮಠದ್ದು ಶಾರದೆ.
ಸೊ ಇವತ್ತು ಸಹ ಹೋಗ್ಲಿಕ್ಕುಂಟು ನಮಗೆ. ಮತ್ತು ಅಮ್ಮ ಅಲ್ಲಿ ಕಿಚನಲ್ಲಿ ಇದು ಊಟಕ್ಕೆ ತಯಾರಿ ಮಾಡ್ತಾ ಇದ್ದಾರೆ. ಎಂತ ಊಟ ಇವತ್ತು ಊಟಕ್ಕೆ ಪದಾರ್ಥ?
ಇವತ್ತು ತೊಗರಿಬೇಳೆ ಸಾರು ಮತ್ತೆ ಕಾರತೆ ಪೋಡಿ.
ತೊಗರಿಬೇಳೆ ಸಾರು ಮತ್ತೆ ಕಾರತೆ ಪೋಡಿ ಅಂತೆ. ಕಾರತೆ ಪೋಡಿ, I mean ಕಾರತೆದ್ದು ಪೋಡಿ ಹೇಳ್ತಾರಲ್ಲ, ಹಾಗಲಕಾಯಿ, ಹಾಗಲಕಾಯಿದು ಪೋಡಿ, ಹೌದು ಪೋಡಿ.
ಹಾಗಲಕಾಯಿ. ಹ? ಪೋಡಿ. ಕ್ಯಾಬೇಜ್ ಉಪ್ಕರಿ.
ಕ್ಯಾಬೇಜ್ ಉಪ್ಕ ಉಪ್ಕರಿ ಅಂದರೆ ಪಲ್ಯ.
ಪಲ್ಯ.
ಹಾಂ, ಕ್ಯಾಬೇಜ್ ಪಲ್ಯ. ಉಪ್ಕರಿ ಅಂದರೆ ಕೊಂಕಣಿಯಲ್ಲಿ, ಪಲ್ಯ, ಹೌದು ಪಲ್ಯ ಹೇಳ್ತಾರೆ ಕನ್ನಡದಲ್ಲಿ.
ಕನ್ನಡದಲ್ಲಿ.
ಸೊ ಕ್ಯಾಬೇಜ್ ಪಲ್ಯ ಮತ್ತು
ಕಾರತೆ ಪೋಡಿ ಮತ್ತೆ ತಾಳಿಕಾಯಿ.
ಕಾರತೆ ಪೋಡಿ ಮತ್ತು ದಾಳಿತಾಯಿ. ಸೊ ಹಾಗೆ ಊಟಕ್ಕೆ ಇವತ್ತು. ನಾನಿಲ್ಲಿ ಸುಮ್ಮನೆ ಕುತ್ಕೊಂಡಿದ್ದೇನೆ, ಅವರಿಗೆ ಸ್ವಲ್ಪ ಹೆಲ್ಪ್ ಮಾಡಿ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಸ್ವಲ್ಪ ಕುತ್ಕೊಂಡಿದ್ದೇನೆ ಸುಮ್ಮನೆ. ಮತ್ತೆ
ನಿನ್ನೆ ಟ್ಯಾಬ್ಲೋ ಎಲ್ಲ ಹೇಗಿತ್ತು?
ನಿನ್ನೆ ಟ್ಯಾಬ್ಲೋ ಎಲ್ಲ ಒಳ್ಳೇದಿತ್ತು, ಅದು ಸಹ.
ನೋಡಿದ್ಯಾ? ಎಲ್ಲ ಕಂಪ್ಲೀಟ್ ನೋಡಿದ್ಯಾ?
ಹೌದು, ಎಲ್ಲ ಕಂಪ್ಲೀಟ್ ನೋಡಿದ್ದೇನೆ, ಆದರೆ ನನಗೆ ಕಾಲು ಶುರು ಆಯ್ತು. ಮತ್ತೆ ಮತ್ತೆ ಆಚೆಯಿಂದ ಬಂದ್ವಿ.
ಕಾರೆಲ್ಲ ತೆಗೀಲಿಕ್ಕೆ ಆಗ್ಲಿಲ್ಲ ನಿನ್ನೆ, ಫುಲ್ ಬ್ಲಾಕ್ ಇತ್ತು.
ಹೌದು, ಕಾರ್ ತೆಗಲಿಕ್ಕೆ ಆಗಲಿಲ್ಲ.
ಹಾಗೆ ನಡ್ದುಕೊಂಡೇ ಹೋದದ್ದು ಕೆಲವು ಕಡೆ.
ಸೊ ಇಲ್ಲಿಂದ ಅಲ್ಲಿ ತನಕ ವಾಕ್ ಮಾಡಿ ಹೋಗಿದ್ದೇನೆ, ಎಲ್ಲಿ ಲಾಲ್ಬಾಗ್ ತನಕ. ಹೌದು, ಉರ್ವ ಸ್ಟೋರಿಂದ ಲಾಲ್ಬಾಗ್ ತನಕ ವಾಕ್ ಮಾಡಿ ಹೋಗಿದ್ದೇನೆ ನಾನು. ಫುಲ್ ಕಾಲು ನೋವು. ಮತ್ತೆ ಬರುವಾಗ ಲಾಲ್ಬಾಗ್ ಹತ್ತಿರ ಹೋಗಿ, ಅಲ್ಲಿಂದ ಅಲ್ಲಿಂದ ಲಾಲ್ಬಾಗ್ ಹತ್ತಿರ ಹೋಗಿ, ಸರ್ಕಲ್ ಉಂಟಲ್ಲ, ಸರ್ಕಲಿಂದ ಲಾಲ್ಬಾಗ್ ಹತ್ತಿರ ಹೋಗಿ ಇನ್ನೊಂದು ಸತಿ ಅಲ್ಲಿಂದ ಅದು ಎಂತ ಅಲ್ಲಿ ಆ ಸೈಡ್ ಅಂದರೆ ಕೆನರಾ ಸೈಡ್ ಹೋಗಿ ಮತ್ತೆ ಅಲ್ಲಿಂದ ವಾಕ್ ಮಾಡಿ ಪುನಃ ಅಂದರೆ ಪುನಃ ಬಂದಿದ್ದು. ಸೊ ಅದು ಕಾಲು ನೋವು ಶುರು ಆಯಿತು.
ರಾತ್ರಿ ಇಲ್ಲಿ ಬರುವಾಗ ಉರ್ವಸ್ಟೋರಿದ್ದು ಶಾರದಾ ನೋಡಿದ್ದೇನೆ.
ಹೌದು, ರಾತ್ರಿ ಇಲ್ಲಿ ಬರುವಾಗ ನಮಗೆ ಉರ್ವ ಸ್ಟೋರಿದು ಕರೆಕ್ಟ್ ಟೈಮಿಂಗ್, ನಾವು ಬರುವಾಗ ಮತ್ತೆ ಅದು ಬರುವಾಗ ಕರೆಕ್ಟ್ ಟೈಮಿಂಗ್ ಆಚೆಯಿಂದ ಬರ್ತಾ ಇತ್ತು ಉರ್ವ ಸ್ಟೋರಿದು ಶಾರದೆ.
ಒಂದು ಹನ್ನೆರಡುವರೆ ಆಗಿ ಹನ್ನೆರಡುವರೆ ಆಗಿದೆ ಶಾರದೆ ಬರುವಾಗ.
ಸೊ ಅದು ಸಹ ನಾವು ನೋಡಿದ್ವಿ. ಇಲ್ಲಿಂದ ಹೋಗ್ತದೆ ನಮ್ಮದು ಮನೆ ಹತ್ತಿರದಿಂದ. ಸೊ ಹಾಗೆ ನಾವು ನೋಡಿದ್ವಿ ಉರ್ವ ಸ್ಟೋರಿ.
ಬೆಂಗಾಲಿ ಶಾರದೆ ನೋಡ್ಲಿಲ್ವಾ?
ಮತ್ತೆ ಬೆಂಗಾಲಿ ಶಾರದೆ ಸಹ ಒಳ್ಳೇದಿತ್ತು, ಅದು ಸಹ ನೋಡಿದ್ವಿ.
ಈ ಸಲ ನಮ್ಗೆ ಹೋಗ್ಲಿಕ್ಕೆ ಆಗ್ಲಿಲ್ಲ ಅಲ್ಲಿ ಬೆಂಗಾಲಿ ಶಾರದೆ ನೋಡ್ಲಿಕ್ಕೆ.
ಹೌದು. ಹ್ಮ್
ಹಾಗೆ ನಮ್ಗೆ ನಿನ್ನೆ ನೋಡ್ಲಿಕ್ಕೆ ಸಿಕ್ಕಿದ್ದು ಅಲ್ಲಿ.
ಲಾಲ್ ಬಾಗ್ ಹತ್ರ ಪ್ರೊಸೆಷನ್ ಎಲ್ಲ.
ಹೌದು, ನಿನ್ನೆ ಎಲ್ಲ ಡ್ಯಾನ್ಸ್ ಮಾಡಿ ಹೋಗ್ತಾ ಇದ್ರು. ಅದು ಅಲ್ಲ ಇಲ್ಲಿ ಎಂತ ಬೆಂಗಾಲಿ ಶಾರದೆ, ಆ, ಹಾಗೆ ಹೋಗುವಾಗ ಅಲ್ಲಿ ಡ್ಯಾನ್ಸ್ ಎಲ್ಲ ಮಾಡ್ತಾ ಇದ್ರು.
ಹಾಗೆ ನಿನ್ನೆ ಗಮ್ಮತ್ತಾಯ್ತಲ್ಲ,
ಹೌದು, ನಿನ್ನೆ ಗಮ್ಮತ್ತಾಯ್ತು.
ತುಂಬಾ ಶಾರದೆ ಎಲ್ಲ ನೋಡಿದೆವು.
ಹೌದು, ಎಷ್ಟು ಶಾರದೆ ಇತ್ತು.
ಮತ್ತೆ ಇದು ಗೋಕರ್ಣ ಮಠದ್ದು ಶಾರದೆ ನಿನ್ನೆ ಅಲ್ಲ ವಿಸರ್ಜ ಇದು ಮಾಡ್ಲಿಕ್ಕೆ ವಿಸರ್ಜನೆ.
ಹೌದು ಹೌದು, ಗೋಕರ್ಣ ಮಠದ ನಿನ್ನೆ ಇತ್ತು, ಇವತ್ತು ಆಚಾರ್ಯ ಮಠದ್ದುಂಟು. ಸೊ ಇವತ್ತು ಹೋಗ್ಬೇಕು ರಾತ್ರಿಗೆ. ಸೊ ನಾನು ಎಲ್ಲ ವಿಡಿಯೋಸ್ ಎಲ್ಲ ಮಾಡಿದ್ದೇನೆ ಸ್ವಲ್ಪ, ಅದನ್ನು ಸಹ ನೀವು ಹೋಗಿ ನೋಡಿ ಬನ್ನಿ. ನಿನ್ನೆದ್ದು ಬೇಸಿಕಲಿ ನಿನ್ನೆದ್ದು ಮೊನ್ನೆ ಸಹ.
ನಿನ್ನೆ ಇದು ಇತ್ತು, ದೀಪಾಲಂಕಾರ ಇತ್ತು,
ಹೌದು ಹೌದು, ದೀಪಾಲಂಕಾರ ಇತ್ತು ಇಲ್ಲಿ ಆಚಾರ್ಯ ಮಠದಲ್ಲಿ. ಸೊ ಅದರದ್ದು ಸಹ ವಿಡಿಯೋ ಎಲ್ಲ ಮಾಡಿದ್ದೇನೆ, ಅದನ್ನು ಸಹ ಹೋಗಿ ಜಸ್ಟ್ ನೋಡಿ.
ಅದ್ರದ್ದು ಸಹ ವಿಡಿಯೋ ಎಲ್ಲ ಹಾಕ್ತಾಳೆ ಅವಳು.
ಓಕೆ, ಏನು ಅಷ್ಟು ಲಾಗ್ ಇಲ್ಲ ಆಯ್ತಾ, ಜಸ್ಟ್ ಒಂದು ಹೀಗೇನೆ ನಿಮಗೆ ನಿನ್ನೆದ್ದು ಎಲ್ಲ ತೋರಿಸ್ತೇನೆ, ಜಸ್ಟ್ ಏನೆಲ್ಲ ಇತ್ತು ಅಂತ ಅಲ್ಲಿ.
ಜಾಸ್ತಿ ಅಲ್ಲಿ ವಿಡಿಯೋ ಮಾಡ್ಲಿಕ್ಕೆ ಆಗ್ಲಿಲ್ಲ ನಮ್ಗೆ, ಅಂದ್ರೆ ನಡೆದು ನಡೆದು ಸುಸ್ತಾಗಿ ಹೋಯ್ತು.
ಹೌದು ಹೌದು, ನಡೆದು ನಡೆದು ಸುಸ್ತಾಗಿ ಆಯ್ತು.
ಮತ್ತೆ ಜಾಸ್ತಿ ಹುಲಿ ವೇಷದ್ದೆಲ್ಲ ಇದು ಟ್ಯಾಬ್ಲು ಅದೆಲ್ಲ ವಿಡಿಯೋ ಮಾಡ್ಲಿಕ್ಕೆಲ್ಲ ಹೋಗ್ಲಿಲ್ಲ. ಹುಲಿ ವೇಷದ್ದು ಟ್ಯಾಬ್ಲು ಕೆಲವು ಒಳ್ಳೆ ಒಳ್ಳೇದಿತ್ತು, ಅದನ್ನು ಮಾಡಿದ್ದೇವೆ, ಸ್ವಲ್ಪ ವಿಡಿಯೋ ಮಾಡಿದ್ದೇವೆ.
ಹೌದು, ಹ್ಮ್ ಹಾಗೆ ಎಷ್ಟು ಎಷ್ಟು ಮಾಡಿದ್ದೇನೆ ಅಷ್ಟು ನಾನು ಹಾಕ್ತೇನೆ, ಜಸ್ಟ್ ನೋಡಿ ಹಾಕ್ತೇನೆ.
ಅದು ಮತ್ತೆ ಅವಳು ಹಾಕ್ತಾಳೆ.
ಸೊ ಹಾಗೆ ಮತ್ತೆ ನಿನ್ನೆ ಸಹ ನಂಗೆ ನಮ್ಗೆ ಅಂದ್ರೆ ಆಚ ಆ ಸೈಡ್ ಈ ಸೈಡ್ ಎಲ್ಲ ಎಂತ ಹೇಳ್ತಾರೆ, ವಾಕ್ ಮಾಡಿ ಹೋಗಿದ್ದಲ್ಲ, ಕಾಲು ನೋವು ಫುಲ್. ಸೊ ನಂಗೆ ಟಯರ್ಡ್ ಆಯ್ತು. ಮತ್ತೆ ನಾನು ವಿಡಿಯೋ ಮಾಡ್ಲಿಕ್ಕೆ ಅಮ್ಮನ ಹತ್ರ ಹೇಳಿದ್ದೆ, ನಂಗೆ ಆಗುದಿಲ್ಲ. ನಾನು ಅಲ್ಲಿ ಹೋಗಿ ಕುತ್ಕೊಂಡಿದ್ದು, ಅಲ್ಲಿ ಒಂದು ಒಂದು ಚೇರ್ ಇತ್ತು, ಅದರಲ್ಲಿ ಹೋಗಿ ಕುತ್ಕೊಂಡಿದ್ದು.
ಶಿವಾನಿ ಅಜ್ಜಿ ಅಲ್ಲ, ನಿಮ್ಗೆ ಗೊತ್ತಿಲ್ವಾ?
ಅಲ್ಲ, ಎಷ್ಟು ನಡೆದಿದ್ದೇನೆ ನಾನು, ಒಂದೇ ಸತಿ ಅಷ್ಟು ನಡೆದಿದ್ದೆ ಅಂತ. ಫುಲ್ ಕಾಲ್ ನಂಗೆ ಜುಯ್ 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 ಆಗ್ತಾ ಉಂಟು.
ಒಂದು ವರ್ಷ ಕಾರಲ್ಲಿ ಹೋಗಿ ನಮ್ಗೆ ಸಾಕಾಗಿ ಹೋಗಿತ್ತು, ಫುಲ್ ಬ್ಲಾಕ್ ಇತ್ತು.
ಹೌದು,
ಲಾಸ್ಟ್ ಇಯರ್ ಅಲ್ಲ, ಅದ್ರ ಹಿಂದಿನ ವರ್ಷ ಕಾರಲ್ಲಿ ಹೋಗಿ ಅಲ್ಲಿ ಕಾರ್ ಸ್ಟ್ರೀಟ್ ಹತ್ರ ಫುಲ್ ಬ್ಲಾಕ್ ಆಗಿ ಕಾರ್ ತೆಗಿಲಿಕ್ಕೆ ಆಗಿಲ್ಲ, ತುಂಬಾ ಕಷ್ಟ ಆಗಿತ್ತು.
ಬ್ಲಾಕ್ ಆಗಿ ಕಾರ್ ತೆಗಿಲಿಕ್ಕೆ ಆಗ್ಲಿಲ್ಲ.
ಹಾಗೆ ನಾವು ಈ ಸಲ ಇಲ್ಲಿಂದ ಬಸ್ಸಲ್ಲೇ ಹೋದದ್ದು ಊರ್ವಷ್ಟವರಿಂದ.
ಹ್ಮ್ ಬಸ್ಸಲ್ಲಿ ಹೋಗಿ ಅಲ್ಲಿಂದ.
ಪುನಃ ಅಲ್ಲಿ ಹೋಗುವಾಗ ಜೋರು ಮಳೆ,
ಹ್ಮ್ ಹೌದು, ಅಲ್ಲಿ ಹೋಗುವಾಗ ಜೋರ್ ಮಳೆ.
ಜೋರು ಮಳೆ. ನಂತರ ದೇವರನ್ನೆಲ್ಲ ನೋಡಿ, ದೀಪಾಲಂಕಾರ ಎಲ್ಲ ನೋಡಿ, ನಂತರ ಪುನಃ ಬಸ್ಸಲ್ಲಿ ಲಾಲ್ಬಾಗ್.
ಅಲ್ಲಿಂದ ಸಹ ವಾಕ್ ಮಾಡಿ ಹೋಗಿದ್ದು, ಅಲ್ಲಿಂದ ಸಹ ವಾಕ್ ಮಾಡಿ ಹೋಗಿದ್ದೆ. ಮತ್ತೆ ಅಪ್ಪ ಬಂದ್ರು, ಅಪ್ಪ ನಂಗೆ ಸ್ಕೂಟಿಯಲ್ಲಿ ಇಲ್ಲಿ ಬಿಟ್ರು. ಹಾಗೆ ಅಲ್ಲಿಂದ ಸಹ ವಾಕ್ ಮಾಡಿದ್ದೆ, ಇಲ್ಲಿ ಸಹ ವಾಕ್ ಮಾಡಿದ್ದೆ. ಒಂದೇ ಸತಿ ವಾಕ್ ಮಾಡಿ ಕಾಲು ನೋವು ಶುರು ಆಯ್ತು.
ಅದಕ್ಕೆ ಹೇಳುದು ಡೈಲಿ ಸ್ವಲ್ಪ ಸ್ವಲ್ಪ ವಾಕ್ ಮಾಡ್ಬೇಕು.
ಅಷ್ಟು ವಾಕ್ ಮಾಡುದಿಲ್ಲ ಅಲ್ಲ ನಾನು, ಒಂದೇ ಸತಿ ವಾಕ್ ಮಾಡಿದ್ರೆ ಕಾಲು ಸಹ ಝುಯ್ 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 ಆಗ್ತದೆ ಮತ್ತೆ.
ಮ್ಯೂಸಿಕ್ ಮ್ಯೂಸಿಕ್ ಆಗ್ತಾ ಇತ್ತು ನಿನ್ನೆ.
ಹೌದು, ಹೌದು, ಅಮ್ಮನಿಗೆ ಲಾಸ್ಟ್ ಲಾಸ್ಟಿಗೆ ಸುಸ್ತಾಯ್ತು, ಅಮ್ಮನಿಗೆ ಸಹ ಹೇಳ್ತಾ ಇದ್ರು.
ನಿನ್ನೆ ಮಾತ್ರ ಗಮ್ಮತ್ತಾಯ್ತು ಮಾತ್ರ, ಎಲ್ಲ ಟ್ಯಾಬ್ಲೆ ಎಲ್ಲ ನೋಡ್ಲಿಕ್ಕೆ ಆಯ್ತು ನಮ್ಗೆ, ಖುಷಿ ಆಯ್ತು, ಅದೊಂದು ಖುಷಿ ಆಯ್ತು.
ಹೌದು, ಗಮ್ಮತ್ತಾಯ್ತು. ಹೌದು ಹೌದು.
ನಾವು ಹೋಗುವಾಗ ಇಲ್ಲಿಂದ ಪುನಃ ಅಲ್ಲಿಂದ ಕಾರ್ ಶೀಟಿಂದ ಇಲ್ಲಿಗೆ ಬಂದು ಪುನಃ ನಂತರ ಇಲ್ಲಿಗೆ ಹೋಗುವಾಗ ಲಾಲ್ಬಾಗಿಗೆ ಅಲ್ಲಿ ಕರೆಕ್ಟ್ ಇದು ಒಂದೊಂದೇ ಟ್ಯಾಬ್ಲು ದೇವರದೆಲ್ಲ ಪಾಸ್ ಆಗ್ತಾ ಇತ್ತು. ನಂತರ ಇದು ಬೆಂಗಾಳಿ ಶಾರದೆ ಎಲ್ಲ ನಮ್ಗೆ ನೋಡ್ಲಿಕ್ಕೆಲ್ಲ ಸಿಕ್ಕಿತು, ಅದೆಲ್ಲ ಖುಷಿ ಆಯ್ತು.
ಹ್ಮ್ ಹ್ಮ್ ಅದೆಲ್ಲ ನೋಡಿದ್ವಿ.
ನಂತರ ಹೌದು, ಅಲ್ಲೆಲ್ಲ ಶಾರದೆ ಎಲ್ಲ ನೋಡಿ ಇಲ್ಲಿ ಬರುವಾಗ ಇದು ಉರ್ವ ಸ್ಟೋರಿದ್ದು ಶಾರದೆ ಇಲ್ಲಿ ನಮ್ದು ಮನೆಯಿಂದ, ನಮ್ಮ ಮನೆ ಎದುರಿಂದ ಪಾಸ್ ಆಗ್ತದೆ, ಅದು ಸಹ ನೋಡ್ಲಿಕ್ಕೆ ಖುಷಿ ಆಯ್ತು.
ಹ್ಮ್
ಹಾಗೆ
ಸೊ ಇವತ್ತು ಆಚಾರ್ಯ ಮಠದ ಶಾರದೆಗೆ ಹೋಗ್ಲಿಕ್ಕುಂಟು.
ಹೌದು, ಇವತ್ತೊಂದು ಆದ್ರೆ ಆಯ್ತು.
ಮತ್ತೆ ಆಯ್ತು. ಹ್ಮ್
ಮತ್ತೆ ಗ- ನವರಾತ್ರಿದ್ದು ಗಮ್ಮತ್ತಾಯ್ತು.
ಹೌದು, ಇನ್ನು ದೀಪಾವಳಿ.
ಇನ್ನು ದೀಪಾವಳಿ ಬ್ಯಾಕ್ ಟು ಬ್ಯಾಕ್.
ಹೌದು, ಬ್ಯಾಕ್ ಟು ಬ್ಯಾಕ್. ಈಗ ನಾವು ವೆಂಕಟರಮಣ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ಅಲ್ಲಿ ಒಂದು ದೀಪಾಲಂಕಾರ ಮಾಡಿದ್ದಾರೆ ನೋಡಿ ಅಂತೆ.
ಇದು ಆಚಾರ್ಯ ಮಠದ ಶಾರದೆ. ಇದು ಮಹಾಲಕ್ಷ್ಮಿ ದೇವಿಯ ಅಲಂಕಾರ. ಇದು ಗೋಕರ್ಣ ಮಠದ ಶಾರದೆ. ನೋಡಿ, ದೇವಿಗೆ ಹೂವಿನ ಅಲಂಕಾರ ಮಾಡಿದ್ದಾರೆ. ಇದಕ್ಕೆ ನಾವು ಕೊಂಕಣಿಯಲ್ಲಿ ಸೋಣ್ಪೂಲ್ ಅಂತ ಹೇಳ್ತೇವೆ. ಇದು ಕುದ್ರೋಳಿ ದೇವಸ್ಥಾನದ ಶಾರದೆ. ನಿನ್ನೆ ನಾವು ಲೇಡಿಲ್ ಹತ್ರ ಇರುವಾಗ ತೆಗೆದ ವಿಡಿಯೋ ಇದು.
ವಿಡಿಯೋ. ಸೊ ಇದು ಹುಲಿ ವೇಷದ ಟ್ಯಾಬ್ಲೋ. ಸೊ ಹಾಗೆ ಬನ್ನಿ ನೋಡಿ.
ಇದು ಒಂದು ಇನ್ನೊಂದು ಟ್ಯಾಬ್ಲು ಇದು. ಇದೊಂದು ಟ್ಯಾಬ್ಲು ನೋಡಿ ಅಂತೆ, ಇದೊಂದು ಚಂದ ಉಂಟಲ್ಲ ಟ್ಯಾಬ್ಲು. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನು ನೀವು ನೋಡಿರಾಯ್ತಾ, ಮಿಸ್ ಮಾಡಬೇಡಿ. ಇನ್ನು ಶಾರ್ಟ್ಸ್ ಸಹ ಬರ್ತದೆ ಸೂನ್, ಅದು ಸಹ ನೋಡಿ. ಬಾಯ್. ಪಾಯಸ ನೋಡ್ತಾ ಇದ್ದು.
ಪಾಯಸ ನಿಂದು ಹೋಯ್ತು ಕನ್ನಡ, ಹೋಯ್ತು ನಿಂದು, ನಿಂದು ಹೋಯ್ತು ಕನ್ನಡ. ಪಾಯಸ ನೋಯ್ತಾ ಇತ್ತು.